Hi hello ನಮಸ್ಕಾರ, welcome back to my channel. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಲೈಕ್ ಮಾಡಿ, ವಿಡಿಯೋನ ಕಂಟಿನ್ಯೂ ಮಾಡಿ. ಈ ವಿಡಿಯೋ ಬಂದು ನಾನು ಈವ್ನಿಂಗಲ್ಲಿ ಈವ್ನಿಂಗ್ ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ನಮ್ಮ ಮನೇಲಿ ಎಲ್ಲರೂ ಸಿಕ್ಕಾಗಿದ್ದಾರೆ. ಜಿಶುಗೆ ಪರವಾಗಿಲ್ಲ, ಆರಾಮಾಗಿದ್ದಾನೆ ಒಂದು ಸ್ವಲ್ಪ. ಇವಾಗ ಜಿಶುವಿಂದ ಕೃತಿಕಾಗೆ ಬಂತು. ಕೃತಿಕಾಗೆ ಫುಲ್ ಫೀವರು, ಅವಳಿಗೆ ಕೋಲ್ಡು ಕಾಫು ಫೀವರ್ ಎಲ್ಲ ಇದೆ ಅವಳಿಗೆ. ಅವಳಿಗೆ ಡೇಲೇನು ಅಷ್ಟಿರಲ್ಲ, ನೈಟಲ್ಲಿ ಫುಲ್ ಫೀವರ್ ಬಂದುಬಿಡುತ್ತೆ. ಡೇಯಲ್ಲಿ ಆರಾಮಾಗಿರ್ತಾಳೆ ಆಟ ಆಡಿಕೊಂಡು. ಯಾವಾಗಾದರೂ ನಿದ್ದೆ ಮಾಡೋ ಟೈಮಲ್ಲಿ ಮಾತ್ರ ಆಫ್ಟರ್ನೂನು ಸ್ವಲ್ಪ ಫೀವರ್ ಜಾಸ್ತಿ ಅನಿಸುತ್ತೆ, ಆಮೇಲೆ ಆರಾಮಾಗಿ ಇರ್ತಾಳೆ. ನೈಟ್ ಮಾತ್ರ ಫುಲ್ ಫೀವರ್ ಇದೆ ಅವಳಿಗೆ. ಇನ್ನು ಅವಳಿಂದ ನನಗೂ ಬಂತು. ಆಲ್ರೆಡಿ ನಿಮಗೂ ವಾಯ್ಸ್ ಓವರಲ್ಲಿ ಗೊತ್ತಾಗ್ಬಿಡ್ತಾ ಇದೆ, ನನಗೂ ಫುಲ್ ಕೋಲ್ಡ್ ಆಗಿಬಿಟ್ಟಿದೆ. ಆದರೂ ಇನ್ನು ವಿಡಿಯೋಸ್ ಸ್ಟಾಪ್ ಮಾಡಿದ್ರೆ ನನಗೆ ಬೇಗ ಹೋಗಲ್ಲ, ನನಗೆ ಒನ್ ವೀಕ್ ಫಿಫ್ಟೀನ್ ಡೇಸ್ ಆದರೂ ತಗೊಳ್ಳುತ್ತೆ. ಇನ್ನು ಫಿಫ್ಟೀನ್ ಡೇಸು ವೀಡಿಯೋಸ್ ಹಾಕಿಲ್ಲ ಅಂದರೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ನಾನಿನ್ನು ಡೇ ಎಲ್ಲ ಮಲಗೇ ಇದ್ದೀನಿ, ಎದ್ದೊಳೇ ಇರಲಿಲ್ಲ. ಸ್ವಲ್ಪ ಕೃತಿಗಾಗಿ ನೋಡ್ಕೊಂಡು ಹಾಗೆ ಹೀಗೆ ಹಂಗೆ ಹಾಗೇ ಇದ್ದೀನಿ, ಎದ್ದೊಳಗೆ ಸಹ ಆಗಿಲ್ಲ. ನನಗೂ ಫುಲ್ ಫೀವರ್ ಬಂದಿತ್ತು. ಹೀಗೆ ಇದ್ದರೆ ಆಗಲ್ಲ ಅಂತ ಹೇಳ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ಬೆಳಗ್ಗೆಯಿಂದ ತಿಂದು ತಿಂದು ಶಿಂಕಿಗೆ ಹಾಕ್ಬಿಟ್ಟಿದ್ದೀನಿ ಅಷ್ಟೇ, ಇನ್ನೇನೂ ಮಾಡಿಲ್ಲ. ಜಿಶು ಸ್ಕೂಲ್ ಕಳಿಸ್ಬಿಟ್ಟು ಆಮೇಲೆ ನಾನು ಮಲಗಿಬಿಟ್ಟಿದ್ದೆ ಸ್ವಲ್ಪ ಹೊತ್ತು ಕೃತಿಕಾ ಜೊತೆ. ಇನ್ನು ಮಧ್ಯಾಹ್ನ ಎದ್ದೊಳ್ಬಿಟ್ಟು ಸ್ವಲ್ಪ ರೈಸ್ ಮಾಡಿಬಿಟ್ಟು ಸ್ವಲ್ಪ ರಸಂ ಮಾಡಿ ತಿಂದ್ಬಿಟ್ಟು ಆಮೇಲೆ ಮತ್ತೆ ಹಾಗೆ ಮಲಗಿಬಿಟ್ವಿ. ಇನ್ನು ಆಗಲ್ಲ ಅಂತ ಹೇಳ್ಬಿಟ್ಟು ಇನ್ನು ಈವ್ನಿಂಗು ನಾನು ಎಲ್ಲ ಕೆಲಸ ಮಾಡ್ಕೊಳೋಣ, ಹೀಗೆ ಇದ್ರೆ ಆಗಲ್ಲ ಅಂತೇಳಿ ಎಲ್ಲ ಕೆಲಸ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಇನ್ನು ಫ್ರೆಂಡ್ ಅವರು ಸೂಸಿ ಕೊಟ್ಟು ಕಳಿಸಿದ್ರು. ಆ್ಯಕ್ಚುಲಿ ನಾವು ಹೋಗಿದ್ವಿ, ಅವಾಗ ಕೊಟ್ಟು ಕಳಿಸಿ ಅವಾಗ ಕೊಟ್ಟಿದ್ರು ಸೂಸಿ. ನಾನು ಅವ್ರ ಮನೇಲಿ ಟ್ರೈ ಮಾಡು ಅಂದರು, ಬಟ್ ನಾನು ಯಾವತ್ತೂ ಟ್ರೈ ಮಾಡಿಲ್ಲ. ಯಾಕಂದರೆ ಅದು ರಾ ಫಿಶ್ ಅಲ್ವಾ, ಹೇಗಿರುತ್ತೆ ಏನು. ನಾರ್ಮಲ್ ಫಿಶ್ ಕುಕ್ ಮಾಡಿರೋ ಫಿಶೇ ತಿನ್ನೋಕೆ ಒಂಥರ ಇರುತ್ತೆ, ಇನ್ನು ರಾ ಫಿಶ್ ಯಾವ ರೀತಿ ಇರುತ್ತೆ ಅಂದ್ಕೊಂಡೆ. ಬಟ್ ಅವರು ಇದು ಫಿಶ್ ಅಲ್ಲ, ವೆಜ್ಜು, ಇದು ತಿನ್ಬೋದು, ಏನಾಗಲ್ಲ ಅಂತ ಹೇಳಿದ್ರು. ನಾನು ಬಟ್ ಟ್ರೈ ಮಾಡಿಲ್ಲ, ನಾನು ಧೈರ್ಯನೇ ಮಾಡಿಲ್ಲ. ಇನ್ನು ಮನೆ ಕೊಟ್ಟು ಕಳ್ಸಿದ್ದಕ್ಕೆ ಸರಿ ತಿನ್ನೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಟ್ರೈ ಮಾಡ್ತಾನೆ. ಜಿಶುನು ಅವ್ನಿಗೆ ತುಂಬ ಇಷ್ಟ ಆಯಿತು, ಅವ್ನು ಚೆನ್ನಾಗಿ ತಿಂತಾ ಇದ್ದಾನೆ. ಆಮೇಲೆ ನಾನು ಬಾಯಲ್ಲಿ ಒಂದು ಇಟ್ಕೊಂಡ್ರೆ ನನಗೊಂಥರ ಅನ್ನಿಸ್ತು, ಬಟ್ ಹಾಗೆ ತಿಂತ ತಿಂತ ಮತ್ತೆ ಚೆನ್ನಾಗಿದೆ ಅನ್ನಿಸ್ತು. ಸ್ಟಾರ್ಟಿಂಗಲ್ಲಿ ಆ ಟೇಸ್ಟ್ ಅವತ್ತು ತಿಂದಿಲ್ಲ ಅಲ್ವಾ, ಒಂಥರ ಅನ್ನಿಸ್ತು ನನಗೆ. ಆಮೇಲೆ ಕಚ್ತಾ ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ಚೆನ್ನಾಗಿದೆ ಟೇಸ್ಟು ಅಂತ ಅನ್ನಿಸ್ತು. ನಾನೊಂದು ಎರಡು ತಿಂದೆ. ನನಗೆ ವೆಜ್ ಸಿಗುತ್ತೆ ಅಂತಲೂ ಗೊತ್ತಿರಲಿಲ್ಲ. ಯಾವಾಗಿದ್ರೂ ಸೂಸಿ ಇದು ಏನು ಫಿಶ್ ಅಲ್ವಾ ಸಿಗೋದು, ರಾ ಫಿಶ್ ಅಲ್ವಾ, ವೆಜ್ ಗೊತ್ತಿರಲಿಲ್ಲ ನಂಗೆ ವೆಜ್ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಇದೇ ಫಸ್ಟ್ ಟೈಮ್ ನಾನು ಟ್ರೈ ಮಾಡ್ತಾ ಇರೋದು. ನಾರ್ಮಲಾಗಿ ಶಾಪಲ್ಲಿ ನೋಡಿದ್ರೆ ನನಗೆ ಅಪ್ಪ ಅನ್ನಿಸ್ತಾ ಇತ್ತು. ಜಿಶು ಅಂತೂ ಚೆನ್ನಾಗಿ ತಿಂದ. ಇನ್ನು ನಮ್ಮ ಹಸ್ಬೆಂಡು ಜಿಶುನೇ ಎಲ್ಲ ಮುಗಿಸ್ಬಿಟ್ರು. ನಾನು ಜಾಸ್ತಿ ತಿನ್ನೋಕ್ಕೋಗಿಲ್ಲ, ಎರಡು ತಿಂದೆ ಅಷ್ಟೇ. ಇನ್ನು ಕೃತಿಕಾ ಅಂತ ಆ ಥರ ಅವಳು ಟ್ರೈಯೇ ಮಾಡಲ್ಲ, ಏನೂ ಸ್ಪೆಷಲ್ ಆಗಿದ್ದರೆ ಅಂತ ಟ್ರೈ ಮಾಡೋಕ್ಕೆ ಹೋಗಲ್ಲ. ಇನ್ನು ಇವರಿಬ್ಬರು ಸರಿ ಸ್ಕೂಲ್ಗೆ ಹೋಗೋ ಆಟ ಅಂತ ಇಬ್ರದ್ದು ಆಟ ಆಡ್ತಾಯಿದ್ರು. ಇನ್ನು ಅವ್ರು ಆಟ ಆಡ್ಕೊತಾರೆ ಅಂತ ಹೇಳ್ಬಿಟ್ಟು ನಾನು ಬೆಳಗ್ಗೆಯಿಂದ ಪಾತ್ರೆ ಏನು ಕ್ಲೀನ್ ಮಾಡಿರಲಿಲ್ಲ ಅಲ್ವ, ಅದಕ್ಕೆ ಅವೆಲ್ಲನೂ ಡಿಶ್ ವಾಷರ್ಗೆ ಹಾಕೋಣ ಅಂತೇಳ್ಬಿಟ್ಟು ಇನ್ನು ತೊಳೆಯೋಷ್ಟು ಪೇಷನ್ಸ್ ಇರಲಿಲ್ಲ ನನಗೆ. ಫುಲ್ ಸುಸ್ತು, ನನಗೂ ಫುಲ್ ಹೆಡ್ಡೇಕು, ಸುಸ್ ಫುಲ್ ಸುಸ್ತಾಗ್ತಾಯಿದೆ. ಅದಕ್ಕೆ ನಾನು ತೊಳೆದಿಲ್ಲ, ಫುಲ್ ಎಲ್ಲ ಡಿಶ್ ವಾಷರ್ಗೆ ಹಾಕ್ಬಿಟ್ಟು ಇನ್ನು ನಮ್ಮ ಹಸ್ಬೆಂಡು ನಿಮ್ಮಿಬ್ಬರಿಗೂ ಈ ರೀತಿ ಇದೆ, ಫಸ್ಟ್ ಕಾರ್ ಕ್ಲೀನ್ ಮಾಡ್ಕೊತೀನಿ ಅಂತ ಹೇಳ್ಬಿಟ್ಟು ಕಾರ್ ಕ್ಲೀನ್ ಮಾಡ್ಕೊಂಡು ಹೋದ್ರು. ಯಾಕಂದರೆ ತುಂಬ ಅಂದರೆ ತುಂಬ ನಾನ್ ಸ್ಟಾಪಾಗಿ ಸ್ನೋ ಬೀಳ್ತಾನೇ ಇದೆ ಒನ್ ವೀಕಿಂದನೂ. ಮತ್ತೆ ಸ್ನೋ ಸ್ಟಾಪ್ ಆದಮೇಲೆ ಫ್ರೀಸ್ ಆಗಿಬಿಡುತ್ತೆ ಕಾರ್ ಮೇಲೆ ಎಲ್ಲ ಈ ಸ್ನೋ. ಆಮೇಲೆ ಡೋರ್ ಓಪನ್ ಮಾಡೋಕ್ಕೆಲ್ಲದಕ್ಕೂ ಕಷ್ಟ ಆಗುತ್ತೆ. ಇವಾಗಲೇ ನೋಡಿ ಬೇಗ ಡೋರೇ ಓಪನ್ ಮಾಡಲ್ಲ, ಗ್ಲಾಸ್ ಮೇಲೆ ನೋಡಿ ಒಂದು ಲೇಯರ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಕೃತಿಕಾಗೂ ಹುಷಾರಿಲ್ಲ, ಮತ್ತು ಎಮರ್ಜೆನ್ಸಿ ಯಾವಾಗಾದ್ರೂ ಹಾಸ್ಪಿಟಲ್ಗೆ ಹೋಗಬೇಕು ಅಂದರೆ ಅವಾಗ ತುಂಬ ಕಷ್ಟ ಆಗುತ್ತೆ. ಇದು ಕಾರ್ ಕ್ಲೀನ್ ಮಾಡೋದು ಹಾಫ್ ಆನ್ ಅವರ್ ಮೇಲೆ ಆಗುತ್ತೆ. ಹಾಗಾಗಿ ಇವಾಗ ಈ ರೀತಿ ಇದ್ದಾಗೆ ಮಾಡ್ಕೊಂಡ್ಬಿಟ್ರೆ ಇನ್ನೂ ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು ಹಸ್ಬೆಂಡ್ ಬಂದು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದಾರೆ ಕಾರನ್ನೆಲ್ಲನೂ. ಇನ್ನು ರೋಡ್ ಸಹ ಕ್ಲೀನ್ ಮಾಡಿರಲಿಲ್ಲ ಅಪಾರ್ಟ್ಮೆಂಟೇ ಮುಂದೆ, ಯಾಕಂದರೆ ತುಂಬ ಅಂದರೆ ಸ್ನೋ ಬೀಳ್ತಾ ಇದೆ, ಸ್ಟಾಪ್ ಆದಮೇಲೆ ಬಂದ್ ಮಾಡೋಣ ಎಲ್ಲೋ ಅಂತ ಅವರು ಸಹ ಕ್ಲೀನ್ ಮಾಡಿರಲಿಲ್ಲ. ಇಲ್ಲ ಅಪಾರ್ಟ್ಮೆಂಟಲ್ಲಿದ್ದರೆ ಏನಂದರೆ ನಾವು ಕ್ಲೀನ್ ಮಾಡೋಗಿಲ್ಲ, ನಮ್ಮ ಕಾರನ್ನು ನಾವು ಕ್ಲೀನ್ ಮಾಡ್ಕೊಂಡ್ರೆ ಸಾಕು, ಮೇ ಬೇರೆ ರೋಡೆಲ್ಲನೂ ಅವರೇ ಅಪಾರ್ಟ್ಮೆಂಟ್ ಅವರೆಲ್ಲ ಕ್ಲೀನ್ ಮಾಡ್ತಾರೆ. ಕ್ಲೀನ್ ಮಾಡಿಬಿಟ್ಟು ಸಾಲ್ಟ್ ಹಾಕೋಗ್ತಾರೆ. ಅದೇ ಇಂಡಿಪೆಂಡೆಂಟ್ ಹೌಸಲ್ಲಿದ್ದರೆ ಮಾತ್ರ ಎಲ್ಲ ನಾವೇ ಮಾಡ್ಕೋಬೇಕು, ರೋಡೆಲ್ಲ ಕ್ಲೀನ್ ಮಾಡ್ಕೋಬೇಕು, ಕಾರೆಲ್ಲ ನಾವೇ ಕ್ಲೀನ್ ಮಾಡ್ಕೋಬೇಕು, ತುಂಬ ಕಷ್ಟ. ಈ ಅದಕ್ಕೆ ನಾವು ಎಲ್ಲಿಗೋದ್ರೂ ಅಪಾರ್ಟ್ಮೆಂಟಲ್ಲಿರೋದಕ್ಕೆ ನೋಡ್ತೀವಿ, ಯಾಕಂದರೆ ಇಂಡಿಪೆಂಡೆಂಟ್ ಹೌಸಲ್ಲಿದ್ದರೆ ತುಂಬ ಅಂದರೆ ತುಂಬ ಕಷ್ಟ, ನಾವೇ ಎಲ್ಲ ಕ್ಲೀನ್ ಮಾಡ್ಕೋಬೇಕಲ್ಲ. ಬೆನ್ನೋವು ತುಂಬ ಬರುತ್ತೆ ಸ್ನೋ ಕ್ಲೀನ್ ಮಾಡುವಾಗ, ಒನ್ ಅವರ್ ಮೇಲೆ ಆಗುತ್ತೆ. ಇನ್ನು ಫ್ರೀಸ್ ಆಯಿತು ಅಂದರೆ ಇನ್ನೂ ಕಷ್ಟ, ಅದು ಕ್ಲೀನ್ ಮಾಡಿಲ್ಲ ಅಂದರೆ ಮತ್ತೆ ಅದೊಂದು ಬಾಧೆ, ಜಾರ್ ಬೀಳ್ತೀವಿ ನಾವೇ, ಮತ್ತೆ ಏನಾದರೂ ಕೈ ಕಾಲು ಮುರಿಯೋದು. ಈ ಬೇರೆ ಕಂಟ್ರಿಯಲ್ಲಿ ವಿಂಟರ್ ಟೈಮಲ್ಲಿ ತುಂಬ ಜನ ಲೇಡೀಸ್ ಎಲ್ಲರೂ ಡಿಪ್ರೆಷನ್ಗೆ ಹೋಗ್ತಾರೆ. ಯಾಕಂದರೆ ಈ ಥರ one week fifteen days non stop snow ಬೀಳ್ತಾ ಇದ್ದರೆ ಔಟ್ಸೈಡ್ ಅನ್ನೋದೇ ಹೋಗಲ್ಲ, ಗಾಳಿ ಇರಲ್ಲ, ಬೆಳಕಿರಲ್ಲ, ಬಿಸಿಲಿರಲ್ಲ, ಏನೂ ಇರಲ್ಲ ಅಲ್ವಾ. ಸೊ ಹಾಯ್ ಅಂತ ಹೇಳೋದಕ್ಕೆ ಸಹ ಒಬ್ಬರು ಸಹ ಇರಲ್ಲ, ಒಬ್ಬರೇ ಇರ್ತಾರಲ್ವ ಮನೆಯಲ್ಲಿ, ಅಂಥವ್ರಂತೂ ತುಂಬ ಬೇಗ ಡಿಪ್ರೆಷನ್ಗೆ ಹೋಗ್ತಾರೆ ಈ ವಿಂಟರ್ ಟೈಮಲ್ಲಿ. ಸೊ ಅದಕ್ಕೆ ಈ ಥರ ಬೇರೆ ಕಂಟ್ರಿಯಲ್ಲಿ ಇರಬೇಕು ಅಂದರೆ ತುಂಬ ಅಂದರೆ ತುಂಬ ಕಷ್ಟ. ಅದು ಇಲ್ಲ ಈ ಥರ ಸ್ನೋ ಬೀಳೋ ಟೈಮಲ್ಲಂತೂ ತುಂಬ ಅಂದರೆ ತುಂಬ ಕಷ್ಟ. ಇನ್ನು ಅವರು ಸ್ನೋ ಕ್ಲೀನ್ ಮಾಡಿ ಬರೋಷ್ಟೊತ್ತಿಗೆ ನಾನು ಸ್ವಲ್ಪ paya soup ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಮೊನ್ನೆ ಒಂದ್ಸಲ ಫ್ರೆಂಡ್ ಕೊಟ್ಟು ಕಳಿಸಿದ್ಲು, ಅದು ಟ್ರೈ ಮಾಡಿದೆ, ಚೆನ್ನಾಗಿ ಬಂದಿತ್ತು. ಅದಕ್ಕೆ ಮತ್ತೆ ಹಸ್ಬೆಂಡ್ ಆಫೀಸ್ ಕಡೆ ಹೋದಾಗ ಅಲ್ಲಿ ಕಾಣಿಸ್ತಂತೆ ತಗೊಂಡು ಬಂದರು. ಇನ್ನು ನನಗೂ ಗಂಟ್ಲು ಬೇರೆ ತುಂಬ ನೋವಿತ್ತು, ಏನು ನುಂಗೋಕೆ ಸಹ ಆಗ್ತಾ ಇರಲಿಲ್ಲ, ಹ್ಞೂ ಸರಿಯಾಗಿ ಊಟ ಸಹ ಮಾಡೋಕ್ಕಾಗಿಲ್ಲ ನನಗೆ ಆಫ್ಟರ್ನೂನು. ಅದಕ್ಕೆ ನಮ್ಮ ಹಸ್ಬೆಂಡ್ ಸ್ವಲ್ಪ paya soup ಮಾಡಿದ್ರು, ಟ್ರೈ ಮಾಡು, ಚೆನ್ನಾಗಿರುತ್ತೆ ಗಂಟ್ಲಿಗೆ, ಅದು ಖಾರ ಖಾರ ಇರುತ್ತೆ ಅಲ್ವಾ ಅಂತ ಹೇಳಿದ್ದಕ್ಕೆ, ಇನ್ನು ಸರಿ ಚಳಿ ಚಳಿನೂ ಆಯ್ತಲ್ವ, ಬಿಸಿ ಬಿಸಿದು ಕುಡಿಬೋದು ಸೂಪು ಅಂತ ಹೇಳ್ಬಿಟ್ಟು ಇನ್ನಿಲ್ಲಿ ಸೂಪಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ನಾನೆಲ್ಲ ಜಾಸ್ತಿ ಹಾಕಿಲ್ಲ, ಸ್ವಲ್ಪ ಮಾತ್ರ ಹಾಕ್ಕೊಂಡು ಮಾಡ್ಕೊತಾ ಇದ್ದೀನಿ. ಮತ್ತು ನೆಕ್ಸ್ಟ್ ಟೈಮ್ ಸೆಕೆಂಡ್ ಟೈಮ್ ಇನ್ನೊಂದ್ಸಲಿ ಮಾಡ್ಬೋದು ಹೇಳು ಅಂತ ಹೇಳ್ಬಿಟ್ಟು ಇಲ್ಲಿ ಮಾಡ್ಕೊತಾ ಇದ್ದೀನಿ. ನಾನು ಸ್ವಲ್ಪ ಚೆನ್ನಾಗಿ ಅದು ಕಾಳು ಚೆನ್ನಾಗಿ ತೊಳ್ಕೊಂಬಿಟ್ಟು ಅದಕ್ಕೆ ಒನ್ ಟೇಬಲ್ ಸ್ಪೂನಷ್ಟು, ಆ ಒನ್ ಟೇಬಲ್ ಹಾಫ್ ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಅದನ್ನು ಸ್ವಲ್ಪ ಫ್ರೈ ಮಾಡಿಬಿಟ್ಟು ಆಮೇಲೆ ಉಪ್ಪು ಅರಿಶಿನ ಹಾಕ್ಬಿಟ್ಟು ಒಂದೆರಡು ಗ್ಲಾಸ್ ನೀರು ಹಾಕ್ಬಿಟ್ಟು ಒಂದು ಐದು ವಿಸಿಲ್ ಹಾಕ್ಸ್ಕೊಂಡೆ. ಅಷ್ಟೊತ್ತಿಗೆ ಇಲ್ಲಿ ಸ್ವಲ್ಪ ಮಸಾಲೆ ರೆಡಿ ಮಾಡ್ಕೋಬೇಕು ಸೂಪ್ಗೆ. ಅದಕ್ಕೆ ಆನಿಯನ್ ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ.
ಇಲ್ಲಿ ಯಾವ ರೀತಿ ಇರುತ್ತೆ ಏನೋ ಅಂದ್ಕೊಂಡೆ, ಬಟ್ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ಸೂಪ್ ಅಂತಲೂ. ಇಲ್ಲಿ ಏನೇನು ಬೇಕಂದರೆ ಆನಿಯನ್ನು, ಧನಿಯಾ, ಸ್ವಲ್ಪ ಜೀರಿಗೆ, ಮೆಣಸು, ಚಕ್ಕೆ, ಲವಂಗ, ಏಲಕ್ಕಿ, ಆಮೇಲೆ ಬೆಳ್ಳುಳ್ಳಿ ಇಷ್ಟೆಲ್ಲ ಹಾಕ್ಕೊಂಡು ಸ್ವಲ್ಪನೇ ಒಂದು ಹಾಫ್ ಟೇಬಲ್ ಸ್ಪೂನ್ ಅಷ್ಟೇ ಇಲ್ಲಿ ಆಯಿಲ್ ಹಾಕ್ಕೊಂಡಿರೋದು ನೋಡ್ಬೋದು ನೀವು. ನಾನು ಆಯಿಲ್ ತುಂಬ ಅಂದರೆ ತುಂಬ ಕಮ್ಮಿ ಯೂಸ್ ಮಾಡ್ತಾಯಿದ್ದೀನಿ. ನನಗೆ ಸೂಪು ಆಯಿಲ್ ಆಯಿಲ್ ಥರ ಅನಿಸಿದ್ರೆ ತಿನ್ನೋದಕ್ಕೆ ಇಷ್ಟ ಆಗಲ್ಲ. ಸೊ ಅದಕ್ಕೆ ನಾನು ತುಂಬ ಅಂದರೆ ತುಂಬ ಕಮ್ಮಿ ಯೂಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಖಾರಕ್ಕೆ ಅಂತ ಹೇಳ್ಬಿಟ್ಟು ಒಂದು ಎರಡು ಗ್ರೀನ್ ಚಿಲ್ಲಿ ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪಿದ್ದರೂ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನನ್ನ ಹತ್ರ ಖಾಲಿ ಆಗಿತ್ತು ಕೊತ್ತಂಬರಿ ಸೊಪ್ಪು, ನಾನು ಹಾಕಿಲ್ಲ. ಫಸ್ಟ್ ಟೈಮ್ ಮಾಡಿದಾಗ ಹಾಕಿದ್ದೆ, ತುಂಬ ಚೆನ್ನಾಗಿತ್ತು ಕೊತ್ತಂಬರಿ ಸೊಪ್ಪು ಹಾಕಿದ್ರು. ನೋಡಿ ಈ ರೀತಿ ಅದನ್ನು ಸ್ವಲ್ಪ ತಣ್ಣಗಾದ್ಮೇಲೆ ಈ ರೀತಿ ಫೈನ್ ಪೇ ಪೇಸ್ಟ್ ಮಾಡ್ಕೋಬೇಕು. ನೆಕ್ಸ್ಟ್ ಅದು ಫೈವ್ ವಿಸಿಲ್ ಆದಮೇಲೆ ಓಪನ್ ಮಾಡಿಬಿಟ್ಟು ನಾವೇನು ಪೇಸ್ಟ್ ಮಾಡ್ಕೊಂಡಿರ್ತೀವಲ್ಲ, ಲೈಕ್ ಆನಿಯನ್ನು, ಬೆಳ್ಳುಳ್ಳಿ ಎಲ್ಲನೂ ಅದೆಲ್ಲ ಅದನ್ನು ಮತ್ತೆ ಇದರಲ್ಲಿ ಮಿಕ್ಸ್ ಮಾಡಿಕೊಂಡು ಮತ್ತು ಇದು ಸ್ವಲ್ಪ ಉಪ್ಪು ಖಾರ ಏನಾದರೂ ಬೇಕಿದ್ದರೆ ಅಡ್ಜಸ್ಟ್ ಮಾಡ್ಕೋಬೋದು. ಇವಾಗ ನನಗೆ ಸ್ವಲ್ಪ ಉಪ್ಪು ಸಾಲದು ಅನ್ನಿಸ್ತು. ಫಸ್ಟಲ್ಲಿ ಹಾಕಿದ್ದೆ ಅಲ್ವಾ ಆಲ್ರೆಡಿ, ಇದು ಕಾಲು ಕುದಿಯೋಕ್ಕೆ ಮುಂಚೆನೇ ಇನ್ನೂ ಸ್ವಲ್ಪ ಬೇಕು ಅನ್ನಿಸ್ತು ಉಪ್ಪು. ಮತ್ತು ಸ್ವಲ್ಪ ಮಸಾಲೆ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಮತ್ತೆ ಇನ್ನೊಂದು ವಿಸಿಲ್ ಹಾಕ್ಕೊಂಡೆ ನಾನು ಅಷ್ಟೇ. ಆಮೇಲೆ ನಾವು ಸ್ವಲ್ಪ ತಣ್ಣಗಾದ್ಮೇಲೆ ತಿನ್ನಬೇಕು, ಯಾಕಂದ್ರೆ ಬಿಸಿ ತುಂಬ ಬಿಸಿ ಬಿಸಿ ಇದೆ. ನಮ್ಮ ಜಿಶು ಅಂತೂ ತುಂಬ ಇಷ್ಟಪಡ್ತಿದ್ದೆ. ಇನ್ನು ಕೃತಿಕಾಗೆ ಸ್ವಲ್ಪ ವೈಟ್ ರೈಸ್ಗೆ ಇದು ಸೂಪ್ ಹಾಕ್ಕೊಂಡೆ ಕಲಿಸ್ಬಿಟ್ಟು ತಿನ್ನಿಸ್ದೆ. ಅವಳು ಡೈರೆಕ್ಟಾಗಿ ಕೊಡೋಕ್ಕೋದ್ರೆ ತಿಂದಿಲ್ಲ ಅವಳು. ಸೊ ಹಾಗಾಗಿ ಜಿಶು ಮಾತ್ರ ಒಂದು ಬೌಲ್ ಸೂಪ್ ಕುಡಿದ್ಬಿಟ್ಟ. ನನಗಂತೂ ಗಂಟ್ಲಿಗೆ ತುಂಬ ಚೆನ್ನಾಗಿತ್ತು, ಆರಾಮಾಗಿತ್ತು. ಎಷ್ಟು ಚೆನ್ನಾಗಿತ್ತು ಆ ಸೂಪ್ ಕುಡಿದ್ಮೇಲೆ ಗಂಟ್ಲಂತೂ. ಇನ್ನು ಸೂಪೆಲ್ಲ ಆದಮೇಲೆ ಮತ್ತೆ ನಾನು ಇಲ್ಲಿ ಜಿಶುಗೆ ಕನ್ನಡ ಬರೆಯೋದು ಹೇಳ್ಕೊಡ್ತಾ ಇದ್ದೀನಿ. ಅವನಿಗೆ ಆ್ಯಕ್ಚುಲಿ ಕನ್ನಡ ಮಾತಾಡೋದು ಚೆನ್ನಾಗಿ ಬರುತ್ತೆ, ಅರ್ಥನೂ ಮಾಡ್ಕೊತಾನೆ, ಚೆನ್ನಾಗೂ ಮಾತಾಡ್ತಾನೆ. ಬಟ್ ಬರೆಯೋದು ಅದೇನು ಬರಲ್ಲ, ಅವನಿಗೆ ಇಂಟ್ರೆಸ್ಟ್ ಇಲ್ಲ ಕಲ್ತ್ಕೊಳಕ್ಕೆ. ಆಮೇಲೆ ನಾನೆಲ್ಲ ಹೇಳ್ದೆ, ಇಲ್ಲ ನಾವು ಇಲ್ಲಿ ತುಂಬ ದಿನ ಇರಲ್ಲ, ಎಷ್ಟು ಯಾವಾಗ ಇರ್ತೀವೋ ಗೊತ್ತಿಲ್ಲ, ಇಂಡಿಯಾಗೆ ನಾವು ಪರ್ಮನೆಂಟಾಗಿ ಹೋಗೋದು, ನೀನು ಬೆಂಗಳೂರಲ್ಲೇ ಓದಬೇಕು. ಸೊ ಅವಾಗ ಕನ್ನಡ ಕನ್ನಡ ಕಲ್ತಿದ್ರೇ ನಿನಗಿಲ್ಲ ಅಂದರೆ ಅವಾಗ ಸ್ಕೂಲಲ್ಲಿ ತುಂಬ ಕಷ್ಟ ಆಗುತ್ತೆ. ಇವಾಗಿಂದ ಸ್ಟಾರ್ಟ್ ಮಾಡು, ಸ್ವಲ್ಪ ಸ್ವಲ್ಪ ಸ್ಟಾರ್ಟ್ ಮಾಡು, ನಾವು ಹೋಗೋ ಅಷ್ಟೊತ್ತಿಗೆ ಸ್ವಲ್ಪ ಚೆನ್ನಾಗಾದರೂ ಸ್ವಲ್ಪ ಆದರೂ ಲೈಟಾಗಿ ಟಚ್ ಇದ್ದರೆ ಚೆನ್ನಾಗಿರುತ್ತೆ ಅಲ್ವಾ ಅವನಿಗೂ ಬರೆಯೋದ್ರಲ್ಲಿ. ಅದಕ್ಕೋಸ್ಕರ ಸ್ವಲ್ಪ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ನೋಡಬೇಕು ಎಷ್ಟು ಇಂಟ್ರೆಸ್ಟ್ ಪ ಇಂದ ಬರೀತಾನೋ ಏನೋ. ಬಟ್ ಇವತ್ತು ಮಾತ್ರ ತುಂಬ ಇಂಟ್ರೆಸ್ಟಿಂದ ಕಲಿತ. ಬಟ್ ತುಂಬ ಹೊತ್ತು ಬರೆಯೋಕ್ಕಾಗಿಲ್ಲ, ಯಾಕಂದರೆ ಆ ಸ್ಲೇಟ್ ಬಂದು ಕೃತಿಕದು, ಅವಳು ಕೊಡಲಿಲ್ಲ, ಕಿತ್ಕೊಂಡ್ಬಿಟ್ಲು. ಇನ್ನು ರೈ ನೈಟಿಗೆ ಬಂದು ನಾನೇನು ಊಟ ಮಾಡೋಕ್ಕೋಗಿಲ್ಲ, ನಾನು ಸೂಪೇ ಕುಡಿದ್ಬಿಟ್ಟೆ. ಇನ್ನು ಅವ್ರಿಗೆಲ್ಲ ಸ್ವಲ್ಪ ಬ್ರೊಕೊಲಿ ರೈಸ್ ಮಾಡಿಕೊಟ್ಟೆ. ಕೃತಿಕಾಗೆ ವೈಟ್ ರೈಸ್ಗೆ ಸೂಪ್ ಹಾಕ್ಕೊಂಡು ತಿನ್ನಿಸ್ಬಿಟ್ಟೆ, ಅವಳು ತಿಂದ್ಲು. ಡೈರೆಕ್ಟಾಗಿ ಸೂಪ್ ಕುಡ್ದಿಲ್ಲ ಅಲ್ವಾ, ಅದಕ್ಕೆ ಆ ರೀತಿ ಮಾಡಿದೆ ನಾನು. ಇನ್ನು ಕೃತಿಕಾಗೆ ಹುಷಾರಿಲ್ಲ ಅಲ್ವಾ, ಅದಕ್ಕೋಸ್ಕರ ತ್ರೀ ಡೇಸಿಂದಲೂ ಡೈಲಿ ಟೆನ್ ಓ ಕ್ಲಾಕ್ ಮಲಗಿಬಿಡ್ತಾ ಇದ್ದಾಳೆ. ನನಗೆ ಎಷ್ಟು ಖುಷಿ ಆಗ್ತೈತೆ ಅಂದರೆ, ಅವಾಗ ಡೈಲಿ ಟ್ವೆಲ್ ಓ ಕ್ಲಾಕ್ ಮಲಗ್ತಾಳಲ್ವ, ಅದು ಟೆನ್ ಓ ಕ್ಲಾಕ್ ಮಲಗಿಬಿಡ್ತಾ ಇದ್ದಾಳೆ. ಮೇ ಬಿ ಸಿರಪ್ ಹಾಕೋದಕ್ಕೇನೋ ಗೊತ್ತಿಲ್ಲ ಆಗಲಿ, ಅದು ಹೀಗೆ ಕಂಟಿನ್ಯೂ ಆದರೆ ಇನ್ನೂ ಚೆನ್ನಾಗಿರುತ್ತೆ ಅಲ್ವಾ.
ಇನ್ನು ನನಗೆ ನಿದ್ದೆ ಬಂದಿಲ್ಲ. ಡೈಲಿ ಟ್ವೆಲ್ ಓ ಕ್ಲಾಕ್ ಮಲಗಿ ಅಭ್ಯಾಸ ಆಗಿಬಿಟ್ಟಿದೆ ಅಲ್ವಾ. ಟೆನ್ ಓ ಕ್ಲಾಕ್ಗೆ ಮಲಗಬೇಕು ಅಂದರೆ ಎಲ್ಲಿಂದ ನಿದ್ದೆ ಬರುತ್ತೆ? ಅದು ಅಲ್ಲದೆ ಆಫ್ಟರ್ನೂನ್ ಬೇರೆ ಮಲಗಿದ್ದೆ. ಇನ್ನು ಅದಕ್ಕೆ ಏನು ಮಾಡೋದು ಅಂತ ಎಲ್ಲ ಮಲಗಿಬಿಟ್ರು. ಇನ್ನು ನಾನೇನು ಮಾಡೋದು ಅಂತ ಹೇಳ್ಬಿಟ್ಟು ಸ್ವಲ್ಪ ಟಾಯ್ಸ್ ಎಲ್ಲ ಇಲ್ಲ ಆಟ ಆಡ್ತಾಯಿದ್ಲು. ಇನ್ನು ಅದೆಲ್ಲ ಕ್ಲೀನ್ ಮಾಡೋಣ ಇರು ಅಂತ ಹೇಳ್ಬಿಟ್ಟು ಇನ್ನೆಲ್ಲ ಇಲ್ಲಿ ಕ್ಲೀನ್ ಮಾಡ್ತಾಯಿದ್ದೀನಿ. ಸೊ ಇದು ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರಂಗೆ ಇಲ್ಲಿವರೆಗೂ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. Thank you, bye, have a nice day.